ಒಂಬತ್ತು ಗಂಟೆಯ ಸುದ್ದಿಯಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಅದು ಜ್ಞಾನವಾಪಿ ಮಸೀದಿಗೆ ಸಂಬಂಧಪಟ್ಟಂತಹ ಸುದ್ದಿ. ಹತ್ತು ದಿನಗಳ ಹಿಂದೆ ಉತ್ತರ ಪ್ರದೇಶದ ವಾರಣಾಸಿಯ ಜಿಲ್ಲಾ ಕೋರ್ಟ್ ಮಹತ್ವದ ತೀರ್ಪು ಕೊಡುತ್ತೆ. ಜ್ಞಾನವಾಪಿ ಮಸೀದಿಯ ಕೆಳಮಹಡಿಯಲ್ಲಿ ಹಿಂದೂಗಳು ಪೂಜೆಗೆ ಅವಕಾಶವನ್ನ ಕಲ್ಪಿಸಿಕೊಡತ್ತೆ. ಆದ್ರೆ ಇದಕ್ಕೆ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ವಾರಣಾಸಿ ಕೋರ್ಟ್ ಆದೇಶದ ವಿರುದ್ಧವೇ ಎಸ್ಡಿಪಿಐ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಕೋರ್ಟ್ ಆದೇಶವನ್ನೇ ಪ್ರಶ್ನಿಸಿ ಎಸ್ಡಿಪಿಐ ಪ್ರತಿಭಟಿಸಿದೆ. ಮಂಗಳೂರು ಕ್ಲಾಕ್ ಟವರ್ ಬಳಿ ಎಸ್ಡಿಪಿಐನಿಂದ ಹೋರಾಟ ನಡೆಯಿತು. ಜ್ಞಾನವಾಪಿ ನಮ್ಮದು, ನಮ್ಮದಾಗಿಯೇ ಉಳಿಯುವುದು. ಎಸ್ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಪ್ರಚೋದನಾಕಾರಿ ಭಾಷಣವನ್ನ ಮಾಡಿದ್ದಾರೆ. ಸಂಘರ್ಷಕ್ಕೆ ಹಾಗೂ ಹುತಾತ್ಮರಾಗೋದಿಕ್ಕೆ ತಯಾರಾಗಿ ಅಂತ ಕರೆ ಕೊಟ್ಟಿದ್ದಾರೆ. ನಿನ್ನೆ ಮಂಗಳೂರಿನ ಕ್ಲಾಕ್ ಟವರ್ನಲ್ಲಿ ಎಸ್ಡಿಪಿಐನಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಜಮಾಯಿಸಿದ್ರು. ಈ ಸಂದರ್ಭದಲ್ಲಿ ಜ್ಞಾನವಾಪಿ ಮಸೀದಿ ನಮ್ಮದು, ನಮ್ಮದಾಗಿಯೇ ಉಳಿಯತ್ತೆ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ದಾರೆ.
gyanvapi masjid ಸಂಬಂಧಿತ ಅಲ್ಲಿನ ಲೋಕಲ್ ಕೋರ್ಟ್ನಲ್ಲಿ ಬಂದಂತ ಒಂದು ತೀರ್ಪು. ಆ ತೀರ್ಪು ಅದು ತೀರ್ಪಾಗಿದೆ, ಆದರೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ನಮ್ಮ ಕೂಗು. ಅದಕ್ಕೆ ತರಾತುರಿಯಲ್ಲಿ ಅವತ್ತು ರಿಟೈರ್ಡ್ ಆಗುವ ಜಡ್ಜ್ ಅವರು ಒಂದು ತೀರ್ಪನ್ನ ಕೊಟ್ಟು ಪೂಜೆ ಮಾಡಲಿಕ್ಕೆ ಒಂದು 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 ಸರಿಸುಮಾರು ಎಷ್ಟೋ ವರ್ಷಗಳಿಂದ ಇರುವಂತಹ ಒಂದು ಮಸೀದಿಯಲ್ಲಿ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಡೋದಿದೆಯಲ್ಲ, ಇದು ಈ ದೇಶದ ಸಂವಿಧಾನ ಮತ್ತು ಈ ದೇಶದ ಕಾನೂನಿಗೆ ವಿರುದ್ಧವಾದದ್ದು. ಈ ದೇಶದ ಯಾವುದೇ ಮಸೀದಿ, ಮಂದಿರ, ಚರ್ಚ್, ಗುಡಿ, ಗೋಪುರ ಯಾವುದೇ ಸಮುದಾಯದಿರ್ಬೋದು, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಯಾವ ಸ್ಥಿತಿಯಲ್ಲಿದೆಯೋ ಅದೇ ಸ್ಥಿತಿಯನ್ನ, ಯಥಾಸ್ಥಿತಿಯನ್ನ ಕಾಪಾಡಬೇಕು. ಅದನ್ನ ಯಾರು ಕೂಡ ಮಾರ್ಪಾಡು ಮಾಡಬಾರ್ದು ಅಂತ ಹೇಳಿ ಈ ದೇಶದ ಸಂಸತ್ತು ಮಾಡಿದಂತಹ ಒಂದು ಕಾನೂನಿದೆ. ಆದ್ರೆ ಆ ಕಾನೂನಿಗೆ ಇವತ್ತು
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್ರಾಜ್, ಜ್ಞಾನವಾಪಿಯಲ್ಲಿ ಹಿಂದೂಗಳು ಪೂಜೆಯನ್ನ ಮಾಡೋದನ್ನ ವಿರೋಧಿಸಿ ಎಸ್ಡಿಪಿಐ ನಿನ್ನೆ ಪ್ರತಿಭಟನೆಯನ್ನ ಮಾಡಿತ್ತು. ಈಗ ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ? ಯಾಕಂದ್ರೆ ಎಸ್ಡಿಪಿಐನ ರಾಜ್ಯಾಧ್ಯಕ್ಷ ಒಂದ್ ರೀತಿ ಪ್ರಚೋದನಾಕಾರಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಭರತ್ರಾಜ್?
ಆ, ಪ್ರಗತಿ, ಹೌದು, ಎಸ್ ಡಿ ಪಿ I Gyanvapi ತೀರ್ಪಿಗೆ ಸಂಬಂಧಪಟ್ಟಂತೆ ನಡೆಸಿದಂತಹ ಪ್ರತಿಭಟನೆ ಏನಿದೆ, ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಸೇರಿದ್ರು. ನಿನ್ನೆ ಶುಕ್ರವಾರ ಕೂಡ ಆಗಿತ್ತು. ಹಾಗಾಗಿ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಕೂಡ ಈ ಪ್ರತಿಭಟನೆಯಲ್ಲಿ ಸೇರಿದ್ರು. ಪ್ರತಿಭಟನೆ ಉದ್ದೇಶ ಇದ್ದಂಥದ್ದು ಜ್ಞಾನವಾಪಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೋ ವಾರಣಾಸಿ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ವಾರಣಾಸಿ ಕೋರ್ಟ್ ಆ ಜ್ಞಾನವಾಪಿಯ ನೆಳಮಹಡಿಯಲ್ಲಿ ಒಂದು ಪೂಜೆಗೆ ಅವಕಾಶ ಕೊಟ್ಟಿರುವಂತದ್ದು. ಹಾಗಾಗಿ ಈ ಪೂಜೆಗೆ ಅವಕಾಶ ಕೊಟ್ಟಿರುವಂತದ್ದು ಸರಿಯಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿತ್ತು. ಅದರ ಜೊತೆ ಜೊತೆಗೆ ಆ ಭಾರತದಲ್ಲಿ ಒಂದು ಪೂಜಾ ಸ್ಥಳ ಕಾಯ್ದೆ ಅನ್ನುವಂಥ ಒಂದು ಆ ಆದೇಶ ಇದೆ, ಒಂದು ಕಾಯ್ದೆ ಇದೆ. ಆ ಕಾಯ್ದೆಯನ್ನ ಯಾವುದೇ ತೀರ್ಪುಗಳಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ ಮತ್ತು ಆ ಕಾಯ್ದೆಗಳನ್ನು ಹೊರಗಿಟ್ಟು ಕೋರ್ಟ್ಗಳು ತೀರ್ಪುಗಳನ್ನ ಮಾಡ್ತಾ ಇದೆ, ಹಾಕ್ತಾ ಇದೆ, ಸರ್ಕಾರಗಳು ಕೂಡ ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇದೆ ಅನ್ನುವಂಥದ್ದು ಇಡೀ ಪ್ರತಿಭಟನೆಯ ಉದ್ದೇಶ ಆಗಿತ್ತು. ಈ ಎಲ್ಲ ಕಾರಣಗಳಿಗಾಗಿ ಆ ಪೂಜಾ ಸ್ಥಳ ಕಾಯ್ದೆಯನ್ನು ಜಾರಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಆದ್ರೆ ಈ ಪ್ರತಿಭಟನೆಯಲ್ಲಿ ಎಸ್ ಡಿ ಪಿ ಐನ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಒಂದು ಕರೆಯನ್ನು ಕೊಡ್ತಾರೆ. ಯಾಕಂದ್ರೆ ನಾವು ಮಸೀದಿಗಳನ್ನು ಉಳಿಸ್ಕೊಳ್ಳೋದಿಕ್ಕೆ ಯಾವುದೋ ರಾಹುಲ್ ಗಾಂಧಿಯನ್ನು ಅಥವಾ ಸಿದ್ದರಾಮಯ್ಯರನ್ನು ಅಥವಾ ಆ ಸೋನಿಯಾ ಗಾಂಧಿಯನ್ನು, ಮಲ್ಲಿಕಾರ್ಜುನ ಖರ್ಗೆಯನ್ನು ಕಾತ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಅವರಿಂದ ನಮ್ಮ ಯಾವುದೇ ಧಾರ್ಮಿಕ ಕೇಂದ್ರಗಳು ಉಳಿಯೋದಿಲ್ಲ. ಬದಲಾಗಿ ನಾವೇ ಸ್ವತಃ ಹೋರಾಟಕ್ಕಿಳಿಬೇಕು. ಕೇವಲ ಹೋರಾಟ ಅಲ್ಲ, ಅದು ಸಂಘರ್ಷ ಇರಬೇಕು, ಅದರ ಜೊತೆಗೆ ಬಲಿದಾನ ಇರಬೇಕು, ನಾವು ಹುತಾತ್ಮರಾಗಬೇಕು. ಒಂದಲ್ಲ ಒಂದು ದಿನ ಸಾಯೋದಿದ್ದೇ ಇದೆ. ಹಾಗಾಗಿ ಈ ರೀತಿ ನಮ್ಮ ಏನೋ ಇದ್ದಿದ್ದನ್ನ ಅದನ್ನ ತೆಗೆದು ಬೇರೆ ಅದನ್ನ ಮಾಡುವಂತ ಕೆಲಸಗಳು ನಿರಂತರವಾಗಿ ಆಗ್ತಾ ಇದೆ. ಹಾಗಾಗಿ ಅದನ್ನ ಉಳಿಸಿಕೊಳ್ಳೋಕೆ ನಾವು ಅನಿವಾರ್ಯವಾಗಿ ಬೀದಿಗಿಳಿಬೇಕಾಗುತ್ತೆ, ಸಂಘರ್ಷ ಮಾಡಬೇಕಾಗುತ್ತೆ, ಬಲಿದಾನವನ್ನ ಮಾಡಬೇಕಾಗುತ್ತೆ ಅನ್ನುವಂಥ ರೀತಿಯಲ್ಲಿ ಬಹಳ ಪ್ರಚೋದನಾತ್ಮಕವಾಗಿ ಈ ಒಂದು ಕರೆಯನ್ನ ಅವರು ಕೊಟ್ಟಿರುವಂತದ್ದು. ಒಟ್ಟು ಈ ಇಡೀ ಪ್ರತಿಭಟನೆಯ ಉದ್ದೇಶ ಇದ್ದಂಥದ್ದು ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಅನೇಕ ಕಡೆಗಳಲ್ಲಿ ಈ ರೀತಿ ಘಟನೆಗಳಾಗ್ಬೋದು. ಈಗಾಗಲೇ ಉತ್ತರಾಖಂಡ್ನಲ್ಲೂ ಕೂಡ ಆಗಿದೆ, ದೆಹಲಿಯ ಘಟನೆಯನ್ನ ಕೂಡ ಅವರು ಉಲ್ಲೇಖ ಮಾಡಿದ್ರು.
Yes
ಅನೇಕ ಕಡೆಗಳಲ್ಲಿ ಆ ಮಸೀದಿಗಳನ್ನ ಮಂದಿರವಾಗಿ ಪರಿವರ್ತಿಸುವ ಕೆಲಸಗಳಾಗ್ತದೆ. ಹೀಗಾಗಿ ಇದರ ಹೋರಾಟವನ್ನ ನಾವು ಮುಂದುವರಿಸಬೇಕು ಅನ್ನುವಂಥ ಕರೆಯನ್ನು ಅವರು ಕೊಟ್ಟಿರುವಂತದ್ದು.
yes thank you thank you Bharat ತಮ್ಮೆಲ್ಲ ಮಾಹಿತಿಗಾಗಿ. ಈ ಮಸ್ಜಿದ್ ಅವರು ಹೇಳ್ತಾ ಇರುವಂಥದ್ದು ಮಸೀದಿಯನ್ನ ಉಳಿಸ್ಕೊಳ್ಳೋದಿಕ್ಕೆ ಬಲಿದಾನಗಳ ಆಗಬೇಕು ಅಂತ. ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಪೂಜಾ ಸ್ಥಳ ಕಾಯ್ದೆ ಏನ್ ಹೇಳತ್ತೆ ಅದರ ಬಗ್ಗೆಯೂ ಕೂಡ ಅವರು ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಒಂದನ್ನ ಮರಿಬಾರ್ದು, ಸಾವಿರದ ಒಂಬೈನೂರ ತೊಂಬತ್ ಮೂರರವರೆಗೂ ಕೂಡ ಆ ಕೆಳಮಹಡಿಯಲ್ಲಿ ಪೂಜೆಗಳು ನಡೀತಾ ಇತ್ತು. ಸೊ ಹಾಗಾಗಿಯೇ ಜಿಲ್ಲಾ ಕೋರ್ಟ್ ಕೂಡ ಈ ತೀರ್ಪನ್ನ ಕೊಟ್ಟಿದೆ, ಹಿಂದೂಗಳು ಪೂಜೆ ಮಾಡಬಹುದು ಅಂತ. ಸೊ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಗೊತ್ತಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.